ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Chethan Ram. ಕಥಾಚೇತನದ ಇಂದಿನ ಕಥೆ ಬಹಳ ಸುಂದರವಾಗಿದೆ. ಒಂದು ಊರಿನಲ್ಲಿ ಒಬ್ಬ ಶಿಲ್ಪಿ ಇದ್ದ, ಸ್ಕಲ್ಪ್ಚರ್. ಈ ಶಿಲ್ಪಿ ಬಹಳ ಉತ್ತಮೋತ್ತಮವಾದಂತಹ ಶಿಲ್ಪಗಳನ್ನು ಕೆತ್ತಾ ಇದ್ದ. ಒಂದು ಬಾರಿ ಒಂದು ಶಿಲೆಯನ್ನು ತಗೊಂಡ, ಕಲ್ಲನ್ನು ತಗೊಂಡ, ಒಂದು ಸಾವಿರ ಹೊಡೆತವನ್ನು ಕೊಟ್ಟ, ಹಿಟ್ಸ್ ಹೊಡೆತವನ್ನು ಕೊಟ್ಟ. ಅದು ಒಂದು ಚಪ್ಪಡಿ ಕಲ್ಲಾಗೋಯ್ತು. ಸ್ಟೆಪ್ಪಿಂಗ್ ಸ್ಟೋನ್ ಅಂತೀವಲ್ಲ, ಚಪ್ಪಡಿ ಕಲ್ಲಾಗೋಯ್ತು. ಇನ್ನೊಂದು ಕಲ್ಲು ತಗೊಂಡ, ಸುಮಾರು ಹತ್ತು ಸಾವಿರ ಹೊಡೆತಗಳನ್ನು ಕೊಟ್ಟ, ಟೆನ್ ಥೌಸಂಡ್ ಹಿಟ್ಸ್. ಅದು ಒಂದು ಸುಂದರವಾದಂತಹ ಒಂದು ಕಂಬ ಆಗೋಯ್ತು. ಈ ದೇವಸ್ಥಾನದಲ್ಲೆಲ್ಲ ಇರುತ್ತಲ್ಲ ಕಂಬಗಳು, ಆ ತರಹ ಒಂದು ಸುಂದರವಾದ ಕಂಬ ಆಯಿತು. ಇನ್ನೊಂದು ಕಲ್ಲು ತಗೊಂಡ, ಅದಕ್ಕೆ ಲಕ್ಷ ಹೊಡೆತ ಕೊಟ್ಟ, ಒನ್ ಲ್ಯಾಕ್ ಹಿಟ್ಸ್. ಅದು ಒಂದು ದೇವರ ಸುಂದರವಾದ ಮೂರ್ತಿಯಾಗೋಯ್ತು. ಇದೇ ಸಂದರ್ಭದಲ್ಲಿ ಯಾರೋ ಒಬ್ಬನಿಗೆ ಒಂದು ದೇವಸ್ಥಾನ ಕಟ್ಟಿಸಬೇಕು ಅಂತ ಒಬ್ಬ ಶ್ರೀಮಂತನಿಗೆ ಆಸೆಯಾಯಿತು. ಆತ ಈ ಶಿಲ್ಪಿ ಹತ್ರ ಬಂದ, ಯಾವುದಾದ್ರೂ ಒಂದು ಒಳ್ಳೆ ಮೂರ್ತಿ ಮಾಡಿದ್ರೆ ಕೊಡಯ್ಯ ಅಂದ. ಹಾಗೆ ನೋಡಕ್ ಬಂದವನು ಈ ಮೂರನ್ನು ನೋಡ್ದ. ಈ ಒಂದು ಸಾವಿರ ಹೊಡೆತವನ್ನು ಕೊಟ್ಟಂತಹ ಒಂದು ಈ ಏನು ಸ್ಟೆಪ್ಪಿಂಗ್ ಸ್ಟೋನ್ ಇದೆ ಅದು, ಹಾಗೆಯೇ ಹತ್ತು ಸಾವಿರ ಹೊಡೆತ ಕೊಟ್ಟಂತಹ ಒಂದು ಕಂಬ, ಹಾಗೆಯೇ ಈ ಲಕ್ಷ ಹೊಡೆತ ಕೊಟ್ಟಂತಹ ಸುಂದರವಾದ ದೇವರ ಮೂರ್ತಿ. ಅವನಂದ, ಅಯ್ಯೋ ಎಲ್ಲ ಚೆನ್ನಾಗಿದೆ, ಮೂರನ್ನು ಕೊಡು ನನಗೆ ಅಂದ. ತಗೊಳ್ಳಿ ಎಂದ. ಈತ ಮೂರನ್ನು ತಗೊಂಡೋದ. ಈ ಚಪ್ಪಡಿ ಕಲ್ಲಿತ್ತಲ್ಲ, ಅದನ್ನು ದೇವಸ್ಥಾನದ ಹೊರಗೆ ಮೆಟ್ಟಲುಗಳ ಮೇಲೆ ಹಾಕ್ಬಿಟ್ಟು, ಈ ಸುಂದರವಾದ ಕಂಬ ಇತ್ತಲ್ಲ ಅದನ್ನು ಒಳಗಡೆ, ದೇವಸ್ಥಾನದ ಒಳಗಡೆ ಎಂಟ್ರಿ ಆಗಬೇಕಾದ್ರೆ ಪ್ರವೇಶ ದ್ವಾರದಲ್ಲಿ ಪ್ರವೇಶ ಆಗುವ ಸಂದರ್ಭದಲ್ಲಿ ಕಂಬಗಳನ್ನು ನೆಟ್ಟುಬಿಟ್ಟ. ಈ ಸುಂದರವಾದ ದೇವರ ಮೂರ್ತಿ ಇತ್ತಲ್ಲ, ಅದನ್ನು ದೇವರ ಮೂರ್ತಿಯನ್ನಾಗಿ ಒಳಗಡೆ ಇಟ್ಟುಬಿಟ್ಟ. ಜನ ಎಲ್ಲ ಬರೋರು ಈ ಚಪ್ಪಡಿ ಕಲ್ಲ ಮೇಲೆ ಕಾಲಿಟ್ಟು ನಡ್ಕೊಂಡು ಹೋಗೋರು. ಹಾಗೆಯೇ ಒಳಗಡೆ ಹೋಗಿ ಈ ಸುಂದರವಾದಂತಹ ಈ ಕಂಬಗಳನ್ನು ನೋಡಿ, ಆಹಾ ಎಂತಹ ಸುಂದರವಾದ ಕಂಬ ಅಂತ ಹೊಗಳೋರು. ಒಳಗಡೆ ಹೋಗಿ ದೇವರಿಗೆ ನಮಸ್ಕಾರ ಮಾಡೋರು.
ಯಾವುದು ಅತಿ ಕಡಿಮೆ ಹೊಡೆತ ತಿಂತೋ ಅದು ಜನರಿಂದ ತುಳಿಸ್ಕೊಳ್ಳೋ ಹಾಗಾಯಿತು. ಯಾವುದು ಅದಕ್ಕಿಂತ ಜಾಸ್ತಿ ಪೆಟ್ಟು ಹೊಡೆತ ತಿಂದಿತ್ತೋ ಅದು ಜನರಿಂದ ಹೊಗಳಿಸ್ಕೊಳ್ಳೋ ಹಾಗಾಯಿತು ಕಂಬಗಳು. ಯಾವುದು ಅತಿ ಜಾಸ್ತಿ ಹೊಡೆತ ತಿಂದಿತ್ತೋ ಲಕ್ಷಗಟ್ಟಲೆ ಅದು ದೇವರಿಂದ ನಮಸ್ಕಾರ ಮಾಡಿಸ್ಕೊಳ್ಳೋ ಹಾಗಾಯಿತು, ಪೂಜೆ ಮಾಡಿಸ್ಕೊಳ್ಳೋ ಹಾಗಾಯಿತು. ಎಂತಹ ಅದ್ಭುತವಾದ ಕತೆ. Hard work pains but it gains. ನಮ್ಮ ಹಿಂದಿನವರೆಲ್ಲ ತುಂಬ ಕಷ್ಟಪಟ್ಟಿದ್ರು. ಸಣ್ಣ ಸಣ್ಣ ವಿಚಾರಕ್ಕೂ ಕೂಡ ತುಂಬ ಕಷ್ಟಪಟ್ಟು ಕೆಲಸ ಮಾಡ್ತಾಯಿದ್ರು. ಇವತ್ತು ಹಾರ್ಡ್ ವರ್ಕಿನ ಜಾಗದಲ್ಲಿ ಸ್ಮಾರ್ಟ್ ವರ್ಕ್ ಬಂದಿದೆ. ಸುಮ್ಮನೆ ಫೋನ್ ಎತ್ತಿದ್ರೆ ಅಮೆರಿಕಕ್ಕೆ ಮಾತಾಡ್ಬೋದು, ಸುಮ್ಮನೆ ಏನು ಬೇಕೋ ಅದನ್ನೆಲ್ಲ ನಾವು ಮಾಡಬಹುದು. ಎಲ್ಲದಕ್ಕೂ ನಮಗೆ ಸ್ಮಾರ್ಟ್ ವರ್ಕ್ ಬಂದಿದೆ. ಆದರೂ ಕೂಡ ನಾವು ನೋವು ಅಂತೀವಿ, ಆದರೂ ಕೂಡ ನಾವು ಕಷ್ಟ ಪಡ್ತಾ ಇಲ್ಲ. ಆ ಪಡಬೇಕಾದ ಸುಲಭದ ಕಷ್ಟವನ್ನು ಪಡ್ತಾ ಇಲ್ಲ ನಾವು. ನೋವಾಗಲಿ, ನೋವಿನಿಂದಲೇ ನಲಿವು. ನಿಮಗೊಂದು ಅದ್ಭುತವಾದ ವಿಚಾರವನ್ನು ಹೇಳಬೇಕು. ಐದು ರೂಪಾಯಿನ ಕಲ್ಲಿದ್ದಲು ಕೋಲ್ಗೆ ಪ್ರೋಸೆಸ್ ಮಾಡಿ ನೋವು ಕೊಟ್ಟು ಹಿಂಡಿ ಹಿಪ್ಪೆಕಾಯಿ ಮಾಡಿ ಅದರದ್ದೇನೇನೇನೇನೇನೇನೋ ಆಟ ಆಡಿ ಶಾಖ ಕೊಟ್ಟು ಕೊನೆಯಲ್ಲಿ ಅದೇ ಐವತ್ತು ಸಾವಿರ ರೂಪಾಯಿ ಬೆಲೆ ಬಾಳುವ ವಜ್ರ ಆಗುತ್ತೆ. ಐದು ರೂಪಾಯಿನ ಕಲ್ಲಿದ್ದಲು ಎಷ್ಟೊಂದು ಕಷ್ಟಪಟ್ಟು ತದನಂತರ ಐವತ್ತು ಸಾವಿರ ರೂಪಾಯಿಗಳ ವಜ್ರ ಆಗುತ್ತೆ ಅಲ್ವೇ? ಈ ಶಿಲ್ಪಿಯು ಹಾಗೆಯೇ ಸಾವಿರಾರು ಲಕ್ಷಾಂತರ ಉಳಿಪಿಟ್ಟುಕೊಟ್ಟು ದೇವರ ಮೂರ್ತಿಯನ್ನು ಮಾಡ್ದ. ಬನ್ನಿ ಕಷ್ಟಪಡೋಣ, ಬನ್ನಿ, ಶ್ರಮವಿದ್ದರೆ ಮಾತ್ರ ದೊಡ್ಡ ಕೆಲಸ ಆಗ್ತದೆ. ಕಾಯಕವೇ ಕೈಲಾಸ. ಕಾಯಕ ಶ್ರಮದಿಂದ ನಡೀಲಿ, ಯಶಸ್ಸು ನಮ್ಮದಾಗಲಿ ಅಲ್ವೇ? ಈ ಕತೆ ತುಂಬ ಚೆನ್ನಾಗಿತ್ತು ಅಂತ ನಾನಾದರೂ ಕೂಡ ಭಾವಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.